ಮಾತು ಕೇಳು. ಯಾವಾಗಲೂ ಅಷ್ಟೇ ಡಿಲೀಟ್ ಮಾಡಿರ್ತಾರೆ. ಅದೇ ಹೋಗೋಣ ಕೂತ್ಕೊಳ್ಳೋ ರಾಗಿಣಿ. ಆಯ್ತು, ಅಲ್ಲಿ ಕೂತ್ಕೊಂತ ಅಲ್ಲಿ ನೋಡಲ್ಲಿ, ಅಲ್ಲಿ ಹಾಕಿಲ್ವಾ ಹೊಸ ಓದು. ಏನೋ ಬುದ್ಧಿ ಓದ್ಕೊಂಡ ಎದ್ದೋಯ್ತು ಅಂದೆ, ಕೂತ್ಕೊಳ್ಳೇ.
ಇದುವರೆಗೂ ನೀವು ರೀಲಲ್ಲಿ ರಿಯಲ್ ನೋಡಿದ್ದೀರಾ, ರಿಯಲ್ನಲ್ಲಿ ರೀಲು ನೋಡಿದ್ದೀರಾ.
ಅರ್ಥ ಆಗಲ್ಲ ಕೆಲವರಿಗೆ. ಅರ್ಥ ಮಾಡ್ಕೊಂಡ್ರೆ ಒಂದು ತಪ್ಪು ಅಂತ ಯಾರಿಲ್ಲ. ಮತ್ತೆ ಗೊತ್ತಲ್ಲ, Real Star ಅಂದ್ರೆ ಹೆಂಗೆ ಅಂತ ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗಲ್ಲ. ನಮ್ದು
ಓವರ್ವೆಲ್ಮಿಂಗ್ ಫೀಲ್ ಆಗ್ಬಿಡ್ತು. ನಾನು ಅದೇ ಅಂತಿದ್ದೆ, ಎರಡು ಕಣ್ಣು ನನ್ನ ಬಾಡಿ ಸಾಕಾಗಲ್ಲ ಅಂದ್ರೆ ನೋಡಕ್ಕೆ, ಇದನ್ನ ತುಂಬ್ಕೊಳ್ಳೋಕೆ ಅಂತ. ತುಂಬಾ ಚೆನ್ನಾಗಿತ್ತು ಆ ಸೆಲೆಬ್ರೇಷನ್.
ಫೈನಲಿ ಯುಐ ವರ್ಲ್ಡ್ಗೆ ಎಂಟರ್ ಆಗಿ ಬಂದಿದ್ದೀರಾ.
ಹೌದು,
ಯುಐ ವರ್ಲ್ಡ್ ಹೇಗಿದೆ?
ಆಕ್ಚುಲಿ ಯುಐ ಬರ್ಡೇ ಅದು. ನಿಮ್ಮ ಬ್ರೈನ್ ಒಳಗಡೆ ಹೋಗಿ ಹೊರಗಡೆ ಬರುತ್ತೆ ಸಿನಿಮಾ. ಸರ್, ಯಾವ ಸರ್ ಕೂಡ ಹೇಳಿದ್ರು, ಈ ಸಲ ಈ ಸಿನಿಮಾದಲ್ಲಿ ಅವ್ರು ಹುಳ ಬಿಟ್ಟಿಲ್ಲ, ಯಾರ ಸಲ ಹುಳ ಇರೋ ಹುಳನೆಲ್ಲ ತೆಗ್ದಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಅವ್ರು ಒಂದ್ಸಲ ಈ ಪ್ರೆಸ್ ಮೀಟಲ್ಲೂ ಅಂದಿದ್ರು, ಎಷ್ಟು ಸಲ ನೋಡ್ಬೇಕು ಸರ್ ಅಂತ ಕೇಳಿದಾಗ, ನಿಮ್ ತಲೆಯಲ್ಲಿ ಎಷ್ಟು ಹುಳ ಇದೆಯೋ ಅಷ್ಟು ಸಲ ತೆಗಿಬೇಕು, ಅಷ್ಟು ಸಲ ನೋಡ್ಬೇಕು ಅಂತ. ಸೊ ನನಗೂ ಅದನ್ನ ಇದನ್ನ ನೋಡಿ ಸಿನಿಮಾ ನೋಡಿ ಹಂಗೆ ಅನಿಸ್ತು, ಎಷ್ಟು ಹುಳ ಇರತ್ತೋ ನಮ್ಮ ತಲೆಯಲ್ಲಿ ಅಷ್ಟು ಸಲ ಅದನ್ನ ತೆಗಿಬೇಕಾಗತ್ತೆ, ನೋಡಿದ್ರೆ ಅಷ್ಟು ಸಲ ನೋಡ್ಬೇಕಾಗತ್ತೆ ತೆಗಿಯಕ್ಕೆ.
ತಲೆಯಲ್ಲಿ ಇನ್ನೂ
ಇಲ್ಲ, ನನ್ ಒಂದೇ ಸಲಕ್ಕೆ ಹೋಯ್ತು.
ಇವಾಗ ನೀವು ಒಂದೇ ಸಲ ಸಿನಿಮಾ ಅರ್ಥ ಆಯ್ತಾ? ಇನ್ನೂ ಒಂದ್ಸಲಿ ನೋಡ್ಬೇಕಾ ಇವಾಗ?
ನನ್ಗೆ ಸಿನಿಮಾ ಅರ್ಥ ಆಯ್ತು ಒಂದೇ ಸಲಕ್ಕೆ, ಕರೆಕ್ಟಾಗಿ ಅರ್ಥ ಆಯ್ತು. ಬಟ್ ನನಗೆ ಎಷ್ಟು ಶೋ ಆಗತ್ತೋ ಅಷ್ಟು ಶೋ ನೋಡ್ತೀನಿ. ನನಗೆ ನೋಡ್ಬೇಕು ಅಂತ ತುಂಬಾ ಖುಷಿ ಆಗುತ್ತೆ ಹಂಗ್ ನೋಡಿದ್ರೆ. ಈಗ ಊರ್ವಶಿ
ಬಿಗ್ ಸ್ಕ್ರೀನ್ ಮೇಲೆ ನಿಮ್ಮನ್ನ ನೋಡಿ ಹೆಂಗೆ ಅದು ಫ್ಯಾನ್ಸ್ ಮಧ್ಯ?
ಸ್ವಲ್ಪ ನಾಚಿಕೆ ಆಯ್ತು ಸ್ವಲ್ಪ, ಅಂದ್ರೆ ನನ್ನ ನಾನು ನೋಡ್ಕೊಳಕ್ಕೆ. ಆಮೇಲೆ ನನಗೂ ಗುರ್ತು ಸಿಗಲ್ಲ ಸಿನಿಮಾದಲ್ಲಿ ಅಂತ ಅನ್ಕೊಂಡು ಆರಾಮಾಗಿ ಹೊರಗೆ ಬರ್ತಿದ್ದೀನಿ. ಅವ್ರು ಎಲ್ಲರಿಗೂ ಗುರ್ತು ಸಿಕ್ತು, ಅವ್ರು ಅಲ್ಲಿಂದ ಹಿಂಗೆ ತೋರಿಸ್ತಾರೆ, ಇವರು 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 ಅಂತೆಲ್ಲ ತೋರಿಸ್ತಾ ಇದ್ರು. ಅದು ಆಕ್ಚುಲಿ ಚೆನ್ನಾಗಿತ್ತು, ಆ ಮೂಮೆಂಟ್ಸ್ ಚೆನ್ನಾಗಿತ್ತು.
ಇದು ಎಷ್ಟನೇ ಸಿನಿಮಾ?
ಇವಾಗ ಹೊರಗಡೆ ಬಂದವರೆಲ್ಲ ಫೋಕಸ್ ಫೋಕಸ್ ಅಂತಿದ್ದಾರೆ.
ಹಾ, ಫೋಕಸ್.
ಸೊ ನೀವೇನು ಫೋಕಸ್ ಮಾಡ್ತೀರಾ ಅಂತ?
ನನ್ನ ತಲೆಯಲ್ಲಿರೋ ಒಳಗಿರೋ ಹುಳದ ಮೇಲೆ ನಾನು ಫೋಕಸ್ ಮಾಡ್ತೀನಿ. ಕರೆಕ್ಟ್, ಫೋಕಸ್. ಅದು ನೀವು ನೋಡಿದ್ರೆ ಗೊತ್ತಾಗತ್ತೆ ಯಾಕೆ ಫೋಕಸ್ ಅಂತಿದ್ದಾರೆ ಅಂತ.
ಇದು ನಿಮ್ದು ಎಷ್ಟನೇ ಸಿನಿಮಾ ಮೇಡಮ್?
ಇದು ಸುಮಾರು ಎಲ್ಲ ಸಣ್ಣ ಪುಟ್ಟ ಎಲ್ಲದೂ ಸೇರಿಸಿ ಆರನೇದು ರಿಲೀಸ್ ಅಂತ ಕರೆಕ್ಟ್ ಆಗಿರೋದು ನಾಲ್ಕನೇದು, ಐದನೇದು.
All the best ma'am, ಒಳ್ಳೇದಾಗಲಿ.
ಇವಾಗ January month ಬಂತು.
Okay, thank you, thank you.